ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ತರಗತಿನಲ್ಲಿ ನಾನು NET ಮತ್ತು ಕೆಸೆಟ್ ಕನ್ನಡ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಘಟಕ 3 ಆಧುನಿಕ ಕನ್ನಡ ಸಾಹಿತ್ಯದ ಕಾವ್ಯ ಪ್ರಕಾರಗಳು ಅನ್ನುವಂತಹ ವಿಷಯವನ್ನ ಕುರಿತು ಮಾಡ್ತಾ ಇದ್ದೆ. ಇವತ್ತು ಆ ಒಂದು ಘಟಕ 3ರಲ್ಲಿ ಬರುವಂತಹ ಕಾವ್ಯ ಪ್ರಕಾರಗಳಲ್ಲಿ ಶೋಕಗೀತೆಯನ್ನ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಕಳೆದ ತರಗತಿನಲ್ಲಿ ನಾನು ಭಾವಗೀತೆ ಮತ್ತು ಕಥನ ಕವನದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ತರಗತಿಯಲ್ಲಿ ಶೋಕಗೀತೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶೋಕಗೀತೆ ಇವು ಆಧುನಿಕ ಕನ್ನಡ ಕಾವ್ಯದ ಒಂದು ರೂಪ ಅಂತ ಹೇಳಲಾಗುತ್ತೆ. ಶೋಕಗೀತೆಯು ಇಂಗ್ಲಿಶಿನ ಎಲಿಜಿ ಎಂಬುದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಬಳಕೆಯಾಗಿರುವಂತಹ ಒಂದು ಪದ. ಇದು ಇಂಗ್ಲಿಶಿನ ಎಲಿಜಿ ಅನ್ನುವಂತಹ ಒಂದು ಶೋಕಗೀತೆ ಅಂತ ಕರೆಯಲಾಗುತ್ತೆ. ಈ ಶೋಕ ಭಾವಗಳು ಏನಿರ್ತವೆ, ಆ ಶೋಕವನ್ನ ಒಳಗೊಂಡಂತಹ ಒಂದು ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ಒಂದು ಗೀತೆಗಳಿಗೆ, ಕವನಗಳಿಗೆ ಶೋಕಗೀತೆ ಅಂತ ಹೇಳಿ ಕರೆಯಲಾಗಿದೆ. 19ನೇ ಶತಮಾನದ ಕೊನೆಯಲ್ಲಿ ನಮ್ಮ ಕನ್ನಡದಲ್ಲಿ ಶೋಕಗೀತೆಗಳು ರಚನೆ ಆದವು ಅಂತ ಹೇಳ್ಬೋದು. ಅಂದ್ರೆ ಅಲ್ಲಿವರೆಗೂ ಶೋಕಗೀತೆಗಳು ಇರ್ಲಿಲ್ಲ. 19ನೇ ಶತಮಾನದ ಕೊನೆಯ ಭಾಗದಲ್ಲಿ ಕನ್ನಡದಲ್ಲಿ ಶೋಕಗೀತೆಗಳು ರಚನೆ ಆದವು ಅಂತ ಹೇಳಲಾಗುತ್ತೆ. ಈ ಶೋಕಗೀತೆಗಳಲ್ಲೂ ಕೂಡ ಕೆಲವು ಒಂದು ಭಾಗಗಳಿದ ಇರೋದನ್ನ ನಾವು ನೋಡ್ಬೋದಾಗಿದೆ. ಶೋಕಗೀತೆಗಳನ್ನ ಶೋಕಗೀತೆಗಳು, ಚರಮಗೀತೆಗಳು, ದುಃಖ ಗೀತೆಗಳು ಅಂತ ಕೂಡ ಇವುಗಳನ್ನ ಕರೆಯಲಾಗತ್ತೆ. ಶೋಕರಾಯರ ಅವರ ಅಣ್ಣನನ್ನ ಕುರಿತಂತಹ ಒಂದು ಗೀತೆ ಅಣ್ಣನ ವಿಲಾಪ. ಅವರ ಸೋದರ, ಅವರ ಅಣ್ಣನಾದಂತಹ ಪುಟ್ಟಣ್ಣ ಅವರು ಸಾವನ್ನಪ್ತಾರೆ. ಅವರ ಒಂದು ಹಿನ್ನೆಲೆಯನ್ನ ಇಟ್ಕೊಂಡು ಪಂಜೆ ಮಂಗೇಶರಾಯರು ಒಂದು ಕವಿತೆಯನ್ನ ಬರೀತಾರೆ, ಅದೇ ಅಣ್ಣನ ವಿಲಾಪ ಅಂತ ಹೇಳಿ. ಅದು ಕನ್ನಡದ ಮೊದಲ ಶೋಕಗೀತೆ ಆಗಿದೆ ಅಂತ ಹೇಳ್ಬೋದಾಗಿದೆ. ಕನ್ನಡದ ಮೊದಲ ಶೋಕಗೀತೆ ಯಾವುದು ಅಂತ ಪ್ರಶ್ನೆ ಆದ್ರೆ, ಇದು ಪ್ರಶ್ನೆ ಕೂಡ ಆಗಿದೆ. ಪ್ರಶ್ನೆ ಆದ್ರೆ ಕನ್ನಡದ ಮೊದಲ ಶೋಕಗೀತೆ ಪಂಜೆ ಮಂಗೇಶರಾಯರು ರಚಿಸಿರುವಂತಹ ಅಣ್ಣನ ವಿಲಾಪ ಅನ್ನುವಂಥದ್ದು ಕನ್ನಡದ ಮೊದಲ ಶೋಕಗೀತೆ ಅಂತ ಹೇಳ್ಬೋದಾಗಿದೆ.
ಈ ಶೋಕಗೀತೆಗಳಲ್ಲೂ ಕೂಡ ಕೌಟುಂಬಿಕ ಹಿನ್ನೆಲೆಯನ್ನ ಉಳ್ಳಂತ ಶೋಕಗೀತೆಗಳಿದಾವೆ, ಸಮಕಾಲೀನ ಸಾಹಿತಿಗಳನ್ನ ಕುರಿತ ಶೋಕಗೀತೆಗಳಿದಾವೆ, ಗಣ್ಯ ವ್ಯಕ್ತಿಗಳನ್ನ ಕುರಿತಂತಹ ಶೋಕಗೀತೆಗಳಿದಾವೆ, ಹಾಗೆ ಕೆಲವು ಗಾಂಧೀಜಿಯವರನ್ನ ಕುರಿತಂತಹ ಶೋಕಗೀತೆಗಳನ್ನ ಬರೆದಿದ್ದಾರೆ, ಕೆಲವು ಇಂಗ್ಲಿಶಿನ ಕೆಲವು ಪ್ರಸಿದ್ಧ ಶೋಕಗೀತೆಗಳು ಕೂಡ ಇದಾವೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಮೊದಲನೇದಾಗಿ ಕೌಟುಂಬಿಕ ಹಿನ್ನೆಲೆಯಲ್ಲಿ ರಚನೆ ಆದಂತ ಶೋಕಗೀತೆಗಳನ್ನ ನಾವು ನೋಡೋದಾದ್ರೆ, ಇಲ್ಲಿ ಕೌಟುಂಬಿಕ ಹಿನ್ನೆಲೆಯಲ್ಲಿ ಪಂಜೆ ಮಂಗೇಶರಾಯರ ಅಣ್ಣನ ವಿಲಾಪ ಮೊದಲನೇದಾಗಿ ಬರುತ್ತೆ. ಅವರು ತನ್ನ ಅಣ್ಣನ ಒಂದು ಸಾವಿನ ಹಿನ್ನೆಲೆಯಲ್ಲಿ ಈ ಒಂದು ಕಥನ ಅಂದ್ರೆ ಈ ಒಂದು ಶೋಕಗೀತೆಯನ್ನ ರಚಿಸಿದ್ದಾರೆ. ಆ ನಲ್ ತಾಯಿ ಅನ್ನುವಂಥದ್ದು ಕೂಡ ದಾರಾ ಬೇಂದ್ರೆ ಅವರ ಒಂದು ಶೋಕಗೀತೆ. ಗಿಳಿಯು ಪಂಜರದೊಳಿಲ್ಲ, ಇದು ಕೂಡ ದಾರಾ ಬೇಂದ್ರೆ ಅವರು ರಚಿಸಿರುವ ಒಂದು ಶೋಕಗೀತೆ. ಹಾಸರು ಅನ್ನುವಂಥದ್ದು ಕೂಡ ದಾರಾ ಬೇಂದ್ರೆ ಅವರ ರಚನೆಯ ಶೋಕಗೀತೆ ಆಗಿದೆ. ಈಗ ಒಟ್ಟು ನಮ್ಗೆ ಕೌಟುಂಬಿಕ ಹಿನ್ನೆಲೆಯಲ್ಲಿ ದಾರಾ ಬೇಂದ್ರೆ ಅವರು 5 ಶೋಕಗೀತೆಗಳನ್ನ ರಚನೆ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಶೋಕಗೀತೆಯನ್ನ ಬರೆದಿದ್ದಾರೆ, ತಂದೆಯ ಸಾವನ್ನು ನೆನೆದು ಅಂತ ಹೇಳಿ, ಅದು ಮಾಸ್ತಿಯವರು ಬರ್ದದ್ದು. ಮತ್ತೊಂದು ಬರ್ದಿದ್ದಾರೆ, ತಂದೆಯ ಅಕ್ಕ ತೀರಿ ಹೋದ ಸಂಜೆ ಅಂತ ಹೇಳಿ. ತಂದೆಯ ಸಾವನ್ನ ನೆನೆದು ಒಂದು, ತಂದೆಯ ಅಕ್ಕ ತೀರಿ ಹೋದ ಸಂಜೆ ಎನ್ನುವಂಥದ್ದು ಒಂದು, ಒಟ್ಟು 2 ಶೋಕಗೀತೆಗಳು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರ್ದಿರುವಂಥದ್ದು. ಇನ್ನು BM ಶ್ರೀಕಂಠಯ್ಯನವರು ಕೂಡ ಶೋಕಗೀತೆ ಬರೆದಿದ್ದಾರೆ, ದುಃಖ ಸೇತು ಅಂತ ಹೇಳಿ. ದುಃಖ ಸೇತು ಅನ್ನುವಂತಹ ಶೋಕಗೀತೆಯನ್ನ BM Shri ಅವರು ಬರೆದಿದ್ದಾರೆ. ಹಾಗೆ ಗಂಗಾಧರ ಚಿತ್ತಾಲ ಅವರು ದುಃಖ ಗೀತ ಅನ್ನುವಂತಹ ಒಂದು ಶೋಕಗೀತೆಯನ್ನ ರಚಿಸಿದ್ದಾರೆ, ದುಃಖ ಗೀತ ಅನ್ನುವಂಥದ್ದು. ರಸಿಕ ರಂಗ ಅನ್ನುವಂತಹ ಕವಿ ತಾಯೆ ಮತ್ತು ಅವರತ್ತೆಗೆ ಅಂತ ಹೇಳಿ 2 ಶೋಕಗೀತೆಗಳನ್ನ ಬರೆದಿದ್ದಾರೆ. ತಾಯೆ ಮತ್ತು ಅವರತ್ತೆಗೆ ಅಂತ ಅನ್ನುವಂತಹ 2 ಶೋಕಗೀತೆಗಳಿದಾವೆ. ಇನ್ನು SG Narasimhachar ಅವರು ಅಜನೃಪ ಚರಿತೆ ಅನ್ನುವಂಥ ಶೋಕಗೀತೆ ಬರೆದಿದ್ದಾರೆ. ಸಾಲಿ ರಾಮಚಂದ್ರ ರಾಯರು ತಿಲಾಂಜಲಿ ಅನ್ನುವಂತಹ ಶೋಕಗೀತೆಯನ್ನ ಬರೆದಿದ್ದಾರೆ. ಇದಿಷ್ಟು ಕೌಟುಂಬಿಕ ಹಿನ್ನೆಲೆಯಲ್ಲಿ ಒಳಗೊಂಡಂತಹ ಶೋಕಗೀತೆಗಳ ರಚನೆಯಾಗಿದೆ. ಇನ್ನು ಹಾಗೆ ನಾವು ಮುಂದುವರೆದು ಈ ಸಮಕಾಲೀನ ಸಾಹಿತಿಗಳನ್ನ ಕುರಿತು ಬರೆದ ಶೋಕಗೀತೆಗಳು, ಅಂದ್ರೆ ಸಮಕಾಲೀನ ಸಾಹಿತಿಗಳು ಮರಣ ಹೊಂದಿದಾಗ ಅವ್ರ ಮೇಲೆ ತುಂಬಾ ಅಭಿಮಾನ, ಗೌರವ, ಸ್ನೇಹವನ್ನ ಹೊಂದಿದಂತ ಕವಿಗಳು ಅವರನ್ನ ಕುರಿತು ಬರೆದಿರುವಂತದನ್ನ ನಾವು ನೋಡ್ಬೋದಾಗಿದೆ. ವಿ ಸೀತಾರಾಮಯ್ಯ ಅವರು ಗೆಳೆಯರಿಗೆ ಅನ್ನುವಂತ ಶೋಕಗೀತೆ ಬರೆದಿದ್ದಾರೆ. ಮತ್ತೆ ದಾರಾ ಬೇಂದ್ರೆ ಅವರು ಶಾಂತ ಕವಿಗಳ ವಿಶ್ರಾಂತಿ, ತಂಗಿ ಗೌರಮ್ಮನಿಗೆ, ಕವಿ ಶಿಷ್ಯ ಅನ್ನುವಂತಹ ಮೂರು ಶೋಕಗೀತೆಗಳನ್ನ ಬರೆದಿದ್ದಾರೆ. ಶಾಂತ ಕವಿಗಳ ವಿಶ್ರಾಂತಿ, ಶಾಂತ ಕವಿಗಳು ತೀರ್ಕೊಂಡಾಗ ಬರೆದಂತಹ ಶೋಕಗೀತೆ. ತಂಗಿ ಗೌರಮ್ಮನಿಗೆ, ಅವ್ರ ತಂಗಿಯ ಒಂದು ಮರಣದ ಸಂದರ್ಭ. ಕವಿ ಶಿಷ್ಯ, ಇದು ಪಂಜೆ ಮಂಗೇಶರಾಯರ ಒಂದು ಕಾವ್ಯನಾಮ. ಕವಿ ಶಿಷ್ಯ ಅಂತ ಹೇಳಿ ಇಟ್ಕೊಂಡು ಅವರಿಗೆ ಕುರಿತು ಈ ಒಂದು ಶೋಕಗೀತೆಯನ್ನ ಬರ್ದಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಕುವೆಂಪುರವರು ಕೂಡ ಪಂಜೆಯವರಿಗೆ ಅಂತ ಹೇಳಿ ಒಂದು ಶೋಕಗೀತೆಯನ್ನ ರಚನೆ ಮಾಡಿದ್ದಾರೆ. ಇನ್ನು ವಿನಾಯಕ ಅವರು ಕನ್ನಡ ಕಾವ್ಯದ ಅಭಿಮಾನ್ಯು ಅಂತ ಹೇಳಿ ಶೋಕಗೀತೆಯನ್ನ ಬರೆದಿದ್ದಾರೆ. ರಸಿಕ ರಂಗ ಅವರು ಕನ್ನಡದ ವೀರಶ್ರೀ ಅನ್ನುವಂತಹ ಒಂದು ಶೋಕಗೀತೆಯನ್ನ ಬರೆದಿದ್ದಾರೆ. ಪರಮೇಶ್ವರ ಭಟ್ಟ ಅವರು ಶ್ರೀ ಅವರಿಗೆ ಬಾಷ್ಪಾಂಜಲಿ, ಅಂದ್ರೆ BM Shri ಅವರನ್ನ ಕುರಿತು ಪರಮೇಶ್ವರ ಭಟ್ಟ ಅವರು ಬರೆದಿದ್ದಾರೆ. ಮತ್ತೆ ದಿವಂಗತ ವೆಂಕಣ್ಣಯ್ಯನವರಿಗೆ ಅಂತ ಹೇಳಿ ಪರಮೇಶ್ವರ ಭಟ್ಟ ಅವರು ವೆಂಕಣ್ಣಯ್ಯನವರನ್ನ ಕುರಿತು ಬರೆದಿರುವಂತ ಶೋಕಗೀತೆ. ಚನ್ನವೀರ ಕಣವಿ ಅವರು ಬಸವನಾಳರಿಗೆ ಬಾಷ್ಪಾಂಜಲಿ, ಅಲ್ಲಿ ಬಸವನಾಳ ಅವರ ಒಂದು ಸಾವಿನ ಸಂದರ್ಭದಲ್ಲಿ ಈ ಶೋಕಗೀತೆಯನ್ನ ರಚನೆ ಮಾಡಿದ್ದಾರೆ. ಇದು ಸಮಕಾಲೀನ ಸಾಹಿತಿಗಳನ್ನ ಕುರಿತು ರಚನೆ ಮಾಡಿರುವಂತ ಶೋಕಗೀತೆಗಳು ಅಂತ ಹೇಳ್ಬೋದಾಗಿದೆ. ಇನ್ನು ಗಣ್ಯ ವ್ಯಕ್ತಿಗಳನ್ನ ಕುರಿತು ಶೋಕಗೀತೆಗಳನ್ನ ರಚನೆ ಮಾಡಿದ್ದಾರೆ. ಅದು ಯಾವ್ದಪ್ಪ ಅಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಅವರು ಶ್ರೀ ವಿವೇಕಾನಂದರ ಕೋಣೆಯನ್ನು ನೋಡಿ ಅಂತ ವಿವೇಕಾನಂದರನ್ನ ಕುರಿತು ಬರೆದಿದ್ದಾರೆ. ಕುವೆಂಪುರವರು ಮುಕ್ತ ಮಹಾಪುರುಷನಿಗೆ, ಮುಕ್ತ ಮಹಾಪುರುಷನಿಗೆ ಅಂತ ಹೇಳಿ ಒಂದು ಶೋಕಗೀತೆ ಬರೆದಿದ್ದಾರೆ. ದಾರಾ ಬೇಂದ್ರೆ ಅವರು ಮಹಾಪ್ರಸ್ಥಾನ ಅಂತ ಹೇಳಿ ಒಂದು ಶೋಕಗೀತೆ ಇದೆ. ಆನಂದ ಕಂದ ಅವರು ಮಾಯದ ನೋವು ಅನ್ನುವಂತ ಶೋಕಗೀತೆ. ಚನ್ನವೀರ ಕಣವಿ ಹುತಾತ್ಮ ಅನ್ನುವಂತ ಶೋಕಗೀತೆ. ಗೋಪಾಲಕೃಷ್ಣ ಅಡಿಗರು ಹುತಾತ್ಮರನ್ನ ನೆನೆದು ಅನ್ನುವಂತ ಶೋಕಗೀತೆ. ಮತ್ತೆ ವಿ ಸೀತಾರಾಮಯ್ಯನವರು ವಿದ್ಯಾರ್ಥಿ ಎನ್ನುವಂತ ಶೋಕಗೀತೆಯನ್ನ ಬರೆದಿದ್ದಾರೆ. ಇದು ಗಣ್ಯ ವ್ಯಕ್ತಿಗಳನ್ನ ಕುರಿತ ಶೋಕಗೀತೆಗಳಾಗಿವೆ. ಇನ್ನು ಅದ್ರಲ್ಲೂ ಗಾಂಧೀಜಿಯವರನ್ನ ಕುರಿತಂತಹ ಶೋಕಗೀತೆಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ಗಾಂಧೀಜಿಯವರ ಬಗ್ಗೆ ತುಂಬಾ ಜನ ಬರೆದಿದ್ದಾರೆ. ಅದ್ರಲ್ಲಿ ಭಾರತದ ಗಾಂಧಿ ಅಂತ ಗೋಪಾಲಕೃಷ್ಣ ಅಡಿಗರು ಬರೆದಿದ್ದಾರೆ, ಭಾರತದ ಗಾಂಧಿ ಅಂತ ಹೇಳಿ. ಕಾವ್ಯಾನಂದ ಅವರು ಶ್ರೀ ಶರಣ ಅಂತ ಬರೆದಿದ್ದಾರೆ. ಕೀರ್ತಿನಾಥ ಕುರ್ತಕೋಟಿಯವರು ಜನವರಿ 30 ಅಂದ್ರೆ ಅವ್ರು ತೀರ್ಕೊಂಡಂತ ದಿನವನ್ನ ಕುರಿತು ಜನವರಿ 30 ಅಂತ ಹೇಳಿ ಶೋಕಗೀತೆ ಬರೆದಿದ್ದಾರೆ. ಕೆ.ಎಸ್. ನರಸಿಂಹಸ್ವಾಮಿ ಅವರು ಗಾಂಧೀಜಿಯವರ ಪಾದಕ್ಕೆ ಅಂತ ಹೇಳಿ ಶೋಕಗೀತೆ ಬರೆದಿದ್ದಾರೆ. DS Karki ಅವರು ದಿವ್ಯ ಜ್ಯೋತಿ ಅಂತ ಹೇಳಿ ಬರೆದಿದ್ದಾರೆ. ಕೃಷ್ಣಮೂರ್ತಿ ಪುರಾಣಿಕ ಅವರು ಅಮರ ಜ್ಯೋತಿ ಅಂತ ಬರೆದಿದ್ದಾರೆ. ದಿನಕರ ದೇಸಾಯಿ ಅವರು ಗಾಂಧೀಜಿಯವರ ಸ್ಮಾರಕ ಅಂತ ಬರೆದಿದ್ದಾರೆ. ಹಾಗೆ ವಿ ಸೀತಾರಾಮಯ್ಯ ಅವರು ಕೈ ಮುಗಿಯುವ ಗಾಂಧಿ ಅಂತ ಹೇಳಿ ಗಾಂಧೀಜಿಯವರನ್ನ ಕುರಿತು ಇದಿಷ್ಟು ಶೋಕಗೀತೆಗಳು ರಚನೆ ಆಗಿವೆ.
ಇನ್ನು ಇಂಗ್ಲಿಷ್ನ ಕೆಲವು ಪ್ರಸಿದ್ಧ ಶೋಕಗೀತೆಗಳಿದಾವೆ. ಅದರಲ್ಲಿ ಲಿಸಿಡಾಸ್ ಅಂತ ಹೇಳಿ ಮಿಲ್ಟನ್ ಅವರು ಬರ್ದಿದ್ದಾರೆ, ಅಡೋನೈಸ್ ಅಂತ ಹೇಳಿ ಶೆಲ್ ಬರ್ದಿದ್ದಾರೆ, ಮತ್ತೆ ಎಲಿಜಿ ಅಂತ ಹೇಳಿ ಗ್ರೇ ಅವರು ಬರ್ದಿದ್ದಾರೆ, ಇನ್ ಮೆಮೊರಿಯಂ ಅಂತ ಹೇಳಿ ಟೆನಿಸನ್ ಅವರು ಬರ್ದಿದ್ದಾರೆ. ಹಾಗೆ ರಗ್ಬಿ ಪಾಪೆಲ್ ಅಂತ ಶಾಪೆಲ್ ಅಂತ ಹೇಳಿ ಮ್ಯಾಥ್ಯೂ ಆರ್ನಾಡ್ ಅವರು, ಅಂದ್ರೆ ರಗ್ಬಿ ಶಾಪೆಲ್ ಅಂತ ಹೇಳಿ ಮ್ಯಾಥ್ಯೂ ಆರ್ನಾಡ್ ಅವರು ಬರ್ದಿದ್ದಾರೆ. ಇದು ಇಂಗ್ಲಿಷ್ನ ಕೆಲವು ಪ್ರಸಿದ್ಧ ಶೋಕಗೀತೆಗಳು. ಇನ್ ಶೋಕಗೀತೆಗಳ ಬಗ್ಗೆ ಕೆಲವು ವಿಷಯ ತಿಳ್ಕೊಳ್ಳೋದಾದ್ರೆ, ನಮ್ ಕನ್ನಡದಲ್ಲಿ ಅತಿ ಹೆಚ್ಚು ಶೋಕಗೀತೆಯನ್ನ ಬರೆದವ್ರು ಯಾರು ಅಂದ್ರೆ ಬೇಂದ್ರೆಯವರು, ದಾರಾ ಬೇಂದ್ರೆಯವರು ಅತಿ ಹೆಚ್ಚು ಶೋಕಗೀತೆಗಳನ್ನ ರಚಿಸಿದ್ದಾರೆ. ಹಾಗೂ ಪಾಂಡು ಮಾದ್ರಿ ಮತ್ತು ಮಾದ್ರಿಯ ಚಿತೆ ಇವು ಎಸ್.ವಿ. ಪರಮೇಶ್ವರ ಭಟ್ಟರು ರಚಿಸಿದ ಪ್ರಸಿದ್ಧವಾದ ಶೋಕಗೀತೆಗಳು. ನಮ್ಮ ಕನ್ನಡದ ಪ್ರಸಿದ್ಧ ಶೋಕಗೀತೆ ಯಾವ್ದಪ್ಪ ಅಂದ್ರೆ ಪಾಂಡು ಮಾದ್ರಿ ಮತ್ತು ಮಾದ್ರಿಯ ಚಿತೆ, ಇದೆರಡು ಎಸ್.ವಿ. ಪರಮೇಶ್ವರ ಭಟ್ಟ ಅವರು ರಚಿಸಿದಂತಹ ಶೋಕಗೀತೆಗಳು. ಇನ್ನು ಅಭಿಮನ್ಯು ಮತ್ತು ಇಂದುಮತಿ ಅಂತ ಹೇಳಿ ಮಾಸ್ತಿ ಅವರು ರಚಿಸಿರುವಂತಹ ಒಂದು ಪ್ರಸಿದ್ಧ ಶೋಕಗೀತೆ ಇದೆ. ಕುವೆಂಪು ಅವರು ಪಂಜೆಯವರ ನೆನಪಿನಲ್ಲಿ ಪಂಜೆಯವರಿಗೆ ಅಂತ ಒಂದು ಶೋಕಗೀತೆ ರಚಿಸಿದ್ದಾರೆ. ಇನ್ನು ರಸಿಕ ರಂಗ ಅವರು ಶ್ರೀ ಅವರ ನೆನಪಿನಲ್ಲಿ ಕನ್ನಡದ ವೀರಶ್ರೀ ಅಂತ ಶೋಕಗೀತೆಯನ್ನ BM Shri ಅವರನ್ನ ಕುರಿತು ಬರೆದಿದ್ದಾರೆ. ಹಾಗೆ ಬೇಂದ್ರೆ ಅವರು ಅರವಿಂದರ ನೆನಪಿನಲ್ಲಿ ಮಹಾಪ್ರಸ್ಥಾನ ಅನ್ನುವಂಥ ಶೋಕಗೀತೆ ಬರೆದಿದ್ದಾರೆ. ಸಾಲಿ ರಾಮಚಂದ್ರ ರಾಯರು ತಿಲಾಂಜಲಿ ಮತ್ತು ಬೇಂದ್ರೆಯವರ ಪಾಡು ಇವು ತಮ್ಮ ಮಕ್ಕಳ ಸಾವಿನ ಹಿನ್ನೆಲೆಯಲ್ಲಿ ಈ ಕವಿಗಳಿಂದ ರಚಿತವಾದ ಶೋಕಗೀತೆಗಳು. ಸಾಲಿ ರಾಮಚಂದ್ರ ರಾಯರು ತಿಲಾಂಜಲಿ ಮತ್ತು ಬೇಂದ್ರೆಯವರ ಪಾಡು ಅಂತ ಹೇಳಿ ರಚನೆ ಮಾಡಿದ್ದಾರೆ. ವಿನಾಯಕರು ಪೇಜಾವರ ಸದಾಶಿವರ ನೆನಪಿನಲ್ಲಿ ಕನ್ನಡ ಕಾವ್ಯದ ಅಭಿಮಾನ್ಯು ಅಂತ ಹೇಳಿ ಶೋಕಗೀತೆಯನ್ನ ರಚಿಸಿದ್ದಾರೆ. ಇದಿಷ್ಟು ನಮ್ಮ ಕನ್ನಡದ ಒಂದು ಶೋಕಗೀತೆಗಳ ಪರಿಚಯ. ಕನ್ನಡದ ಮೊದಲ ಶೋಕಗೀತೆ ಯಾವುದು ಅಂದ್ರೆ ಪಂಜೆ ಮಂಗೇಶರಾಯರ ಅಣ್ಣನ ವಿಲಾಪ ಅನ್ನುವಂಥದ್ದು. ಶೋಕಗೀತೆಗಳಲ್ಲಿ ಕೌಟುಂಬಿಕ ಹಿನ್ನೆಲೆಯ ಶೋಕಗೀತೆ ಇದ್ದಾವೆ, ಸಮಕಾಲೀನ ಸಾಹಿತಿಗಳನ್ನ ಕುರಿತ ಶೋಕಗೀತೆ ಇದೆ, ಗಣ್ಯ ವ್ಯಕ್ತಿಗಳನ್ನ ಕುರಿತಂತಹ ಶೋಕಗೀತೆಗಳಿದಾವೆ, ಗಾಂಧೀಜಿಯವರನ್ನ ಕುರಿತಂತಹ ಶೋಕಗೀತೆಗಳು ಕೂಡ ಇದಾವೆ. ಇದಿಷ್ಟು ಕನ್ನಡದ ಒಂದು ಶೋಕಗೀತೆಯ ಪರಿಚಯ. ಇನ್ನೊಂದು ಖಂಡಕಾವ್ಯ ಅಂತ ಇನ್ನೊಂದು ಕಾವ್ಯ ಪ್ರಕಾರ ಬರುತ್ತೆ. ಈ ಖಂಡಕಾವ್ಯ ಆಧುನಿಕ ಕನ್ನಡ ಕಾವ್ಯದ ಒಂದು ರೂಪ ಇದು ಕೂಡ. ಇದನ್ನ ಮಹಾಕಾವ್ಯದ ಹ್ರಸ್ವ ರೂಪ ಅಂತ ಕೂಡ ಕರೆಯಲಾಗುತ್ತೆ. ಖಂಡಕಾವ್ಯವು ಇಂಗ್ಲಿಷ್ನ ಎಪಿಕ್ ಫ್ರಾಗ್ಮೆಂಟ್ ಎಂಬುದಕ್ಕೆ ಸಂವಾದಿಯಾಗಿ ಬಳಕೆಯಲ್ಲಿದೆ. ಇಂಗ್ಲಿಷ್ನ ಎಪಿಕ್ ಫ್ರಾಗ್ಮೆಂಟ್ ಅನ್ನುವಂತಹ ಒಂದು ಪದಕ್ಕೆ ಸಂವಾದಿಯಾಗಿ ಬಂದಿದೆ. ಕನ್ನಡದಲ್ಲಿ ಇದು ಬಳಕೆ ಆಗ್ತಾ ಇದೆ. ಖಂಡಕಾವ್ಯಕ್ಕೆ ನೀಳ್ಗವಿತೆ ಅಥವಾ ನೀಳ್ಗವನ ಅಂತ ಕೂಡ ಕರೀತಾರೆ. ಖಂಡಕಾವ್ಯಕ್ಕಿರುವ ಮತ್ತೊಂದು ಹೆಸರು ಯಾವ್ದಪ್ಪ ಅಂದ್ರೆ ನೀಳ್ಗವಿತೆ ಮತ್ತು ನೀಳ್ಗವನ ಅಂತ ಹೇಳಿ.
ಕನ್ನಡದಲ್ಲಿ ರಚನೆಯಾದ ಮೊದಲ ಖಂಡಕಾವ್ಯ ಕುವೆಂಪುರವರ ಚಿತ್ರಾಂಗದ ಅನ್ನುವಂಥದ್ದು ಕನ್ನಡದಲ್ಲಿ ರಚನೆಯಾದಂತಹ ಮೊದಲ ಖಂಡಕಾವ್ಯವಾಗಿದೆ. ಚಿತ್ರಾಂಗದ ಅನ್ನುವಂಥದ್ದು ಅಂದ್ರೆ ಬಬ್ರುವಾಹನನ ತಾಯಿ ಮತ್ತೆ ಅರ್ಜುನನ ಪತ್ನಿಯಾದ ಚಿತ್ರ ಅಂದ್ರೆ ಚಿತ್ರಾಂಗದೆಯ ಬಗ್ಗೆ ರಚನೆ ಆಗಿರುವಂತಹ ಒಂದು ಖಂಡಕಾವ್ಯ. ಇದು ಕನ್ನಡದ ಮೊದಲ ಖಂಡಕಾವ್ಯವಾಗಿದೆ. ನಮ್ಮ ಕನ್ನಡದಲ್ಲಿರುವ ಕೆಲವು ಖಂಡಕಾವ್ಯಗಳನ್ನ ನಾವು ನೋಡೋದಾದ್ರೆ ಚಿತ್ರಾಂಗದ ಅನ್ನುವಂಥದ್ದು ಕುವೆಂಪುರವ್ರದ್ದು, ಗೋಲ್ಗತ್ತ ಇದು ಗೋವಿಂದಪ್ಪಯ್ಯವರದು, ವೈಶಾಖಿ ಇದು ಕೂಡ ಗೋವಿಂದಪ್ಪಯ್ಯವರದು, ತ್ರಿಶಂಕುವಿನ ಪ್ರಜ್ಞಾ ಪ್ರಘಾತ ಇದು ವಿಕೃ ಗೋಕಾಕ್ ಅವ್ರದ್ದು, ಹಾಗೆ GP Rajaratnam ಅವರು ಮಹಾಕವಿ ಪುರುಷ ಸರಸ್ವತಿ ಎನ್ನುವಂತ ಒಂದು ಖಂಡಕಾವ್ಯವನ್ನ ಬರೆದಿದ್ದಾರೆ. ಗಾಂಧಿ ಸಂದೇಶ ಇದು ಖಂಡಂಗೊಂಡ್ಲು ಶಂಕರ ಭಟ್ಟ ಅವರು ಬರೆದಿದ್ದಾರೆ. ಹಾಗೆ ಸೂರಂ ಎಕ್ಕುಂಡಿಯವರು ಆನಂದ ತೀರ್ಥರು ಅನ್ನುವಂತಹ ಒಂದು ಖಂಡಕಾವ್ಯವನ್ನ ಬರೆದಿದ್ದಾರೆ. ಅದ್ರ ಜೊತೆಗೆ ಚಾಂಡಳ ಸ್ವರ್ಗಾರೋಹಣಂ ಅಂತ ಅರವಿಂದ ಮಾಲಗತ್ತಿಯವರ ಒಂದು ಖಂಡಕಾವ್ಯ ಇದೆ. ವಸ್ತ್ರಾಪರಣ ಇದು ಕಂಡೆಂಗೊಂಡ್ಲು ಶಂಕರ ಭಟ್ಟರ ಒಂದು ಖಂಡಕಾವ್ಯ. ಘೋಷಯಾತ್ರೆ ಇದು ಕೂಡ ಕಂಡೆಂಗೊಂಡ್ಲು ಶಂಕರ ಭಟ್ಟರ ಒಂದು ಖಂಡಕಾವ್ಯ. HS Venkatesh ಮೂರ್ತಿಯವರು ವಿಮುಕ್ತಿ ಎನ್ನುವಂತಹ ಒಂದು ಖಂಡಕಾವ್ಯವನ್ನ ಬರೆದಿದ್ದಾರೆ. ಇತ್ತೀಚೆಗೆ ಧರಣಿದೇವಿ ಮಹಾಲಗತ್ತಿಯವರು ಇಳಭಾರತ ಅನ್ನುವಂತಹ ಒಂದು ಖಂಡಕಾವ್ಯವನ್ನ ರಚನೆ ಮಾಡಿದ್ದಾರೆ. ಇದಿಷ್ಟು ನಮ್ಮ ಕನ್ನಡದಲ್ಲಿ ರಚನೆ ಆಗಿರುವಂತಹ ಖಂಡಕಾವ್ಯಗಳು. ಇಲ್ಲಿ ಕನ್ನಡದ ಮೊದಲ ಖಂಡಕಾವ್ಯ ಕುವೆಂಪುರವರ ಚಿತ್ರಾಂಗದ ಅಂತ ಹೇಳಲಾಗುತ್ತೆ. ಇವತ್ತಿನ ತರಗತಿಯಲ್ಲಿ ನಾನು ಖಂಡಕಾವ್ಯ ಮತ್ತು ಶೋಕಗೀತೆ ಅನ್ನುವಂತಹ ಎರಡು ಸಾಹಿತ್ಯ ಪ್ರಕಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಮುಂದಿನ ತರಗತಿನಲ್ಲಿ ಇನ್ನು ಉಳಿದಂತ ಸಾಹಿತ್ಯ ಪ್ರಕಾರಗಳು ಯಾವಿದಾವೆ ಅವುಗಳನ್ನ ಕುರಿತು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.